ಇಲ್ಲ, ನರಸಿಂಹ.
ಏನಪ್ಪ, ನೀವು ಯಾವ ತರ ಇದು ಬರೀ ಟಪಾಲ ಅಥವಾ ಪಬ್ಲಿಕ್ ತಗೊಳ್ತೀರಾ? ಇಲ್ಲ, ಯಾವ ತರ ತಗೊಳ್ತೀರಾ ತೋರಿಸಿ ಸ್ವಲ್ಪ.
ಡೈರಿ ಡೈರಿ
ಇಲ್ಲಿ ತೋರಿಸಿ ಯಾವ್ದಾರ ಸ್ಯಾಂಪಲ್ ಇದ್ರೆ.
ನಿನ್ನೆ ತಾನೇ ತೋರಿಸಿ. ಅದು ಹೆಂಗೆ ಎಂಟ್ರಿ ಮಾಡ್ತಾರೆ ರಿಜಿಸ್ಟ್ರಿಗೆ?
ಏನಿದು ಅರ್ಜಿ?
ಅಲ್ಲಿ AC ಹಾಕೊಂಡೆ ಇಲ್ಲ ಅಂದಿದ್ದಲ್ಲ
ಉಪವಿಭಾಗಾಧಿಕಾರಿ ನ್ಯಾಯ ಆದೇಶದಂತೆ RTCಯಲ್ಲಿರುವ ಕೋರ್ಟ್ ಸ್ಟೇಯನ್ನು ನಗದು ತೆಗೆದುಹಾಕಿಸಿ ಕೋರಲು ಯಾವತ್ತು ಬಂದಿದೆ ಇದು?
ತೆಗೆದು
1ನೇ ಆಗಸ್ಟ್. ಎಲ್ಲಿ ಎಂಟ್ರಿ ಇದೆ ಇದು ತೋರಿಸಿ ರಿಜಿಸ್ಟರ್ ಅಲ್ಲಿ. 177 ಎಲ್ಲಿದೆ? ಅದನ್ನ ನಾನು ತೋರಿಸ್ಬೇಕಾ ನಿಮ್ಗೆ? ಏನ್ ಇವ್ರ ಹೆಸರು? ಗ್ರಾಮಸ್ಥರು ಕನ್ಮಂಗ್ಲನ. ಅದಕ್ಕೂ ಇದಕ್ಕೂ ಮ್ಯಾಚೇ ಇಲ್ವಲ್ಲ. ಇಂದ ಆರ್ ಪಾರ್ಥ
ಯಾವುದೋ ಬೇರೆ ಟಪಾಲ್ ತೆಗ್ದಿದ್ದೆ ಕಣಪ್ಪ ನೀನು, ಬೇರೆ ರಿಜಿಸ್ಟರ್ ತೆಗ್ದಿದ್ದೆ, ತೆಗೆದು ತೋರಿಸು ಸರಿಗೆ ದೊರೆಸ್ವಾಮಿ.
ಪಾರ್ಥ ತಾನೇ ಇದು?
ಅದು ಬೇರೆ ರಿಜಿಸ್ಟ್ರು.
ಬಟ್ ನಂಬರ್ ಹೇಗೆ ಸೇಮ್ ಆಗುತ್ತೆ? ಏನ್ರಿ ಅವ್ರು ಹೇಳ್ದಂಗೆ ಬೇರೆದು ಯಾವ್ದಿದೆ?
ಗಾಬರಿ ಪಬ್ಲಿಕ್ ಅದು AC ಬಂದಿದ್ದಲ್ಲ.
ಇಲ್ಲ, ಇದು ಪಬ್ಲಿಕ್ ಇದೆ.
ಹೌದು, ಪಬ್ಲಿಕ್ ನೋಡು, ಚೆಕ್ ಮಾಡೋದು.
ಹಾಂ, ಇಲ್ಲ ಇಲ್ಲ, ಬೇರೆ ರಿಜಿಸ್ಟರ್ ಯಾವುದು ಎಂಟ್ರಿ ಮಾಡಿಲ್ಲ. ಅವನೇನು ರಮೇಶ್ ಬಾಬು ಇಲ್ರಿ?
ಯಾರು ಇಲ್ಲಿ ಈ ಸೆಕ್ಷನ್ ಅಲ್ಲಿ?
ಇನ್ನೊಬ್ಬರು ಇವ್ರು FD sir, SD ಇನ್ನೊಬ್ರು ಇದ್ದಾರೆ.
ಹಾ,
ಹಾಂ, ಒಬ್ಬರು ಹ್ಯಾಂಡಿಕ್ಯಾಪ್.
ಇದು ಹೆಂಗೆ ಮತ್ತೆ ಅರ್ಥ ಮಾಡ್ಕೊಳ್ಳೋದು ಹೆಂಗೆ? ಈಗ ಇಲ್ಲಿ ಕೊಟ್ಟಿರೋ ನಂಬರು ಅಲ್ಲಿ ತಾಳೆ ಆಗಲ್ಲ, ಡೇಟ್ಗೂ ಅಲ್ಲಿ ಸಿಗ್ತಾ ಇಲ್ಲ. ಈಗ ಇದನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ ನಾವು? ಹೋಗ್ಲಿ, ಇದಾದ್ರೂ ಇದೇನಿದು? ಹೋಗ್ಲಿ, ಇದಾದ್ರೂ ಮ್ಯಾಚ್ ಆಗುತ್ತಾ? 176, 1 August, 176, 173, 175, 176. ಏನಿದೆ ಹೆಸರಲ್ಲಿ? ಅರ್ಜುನ್ ಎಂ ಸಾರಿ ವರಲಕ್ಷ್ಮಿ.
ಏ ಬಾಪ,
ಅದು ಮ್ಯಾಚ್ ಆಗಲ್ವಾ?
ಏಯ್ ಬರ್ರಿ, ತೋರಿಸ್ರಿ.
ಇದು ಪಬ್ಲಿಕ್ ಬರೋ ಟೈಪಲ್ಲಿ ಎಲ್ಲೇ ಎಂಟ್ರಿ ಮಾಡ್ತಿದ್ಯಪ್ಪ?
ಅಲ್ಲಿ
ಅದ್ಯಾಕೆ ರಿಸೀವ್ ಆಗಿಲ್ಲ? ಕಸ್ಬಾ ಹೋಬ್ಳಿನೂ ರಿಸೀವ್ ಆಗಿಲ್ಲ, ವಿರೂಪಾಕ್ಷಪುರನೂ ಆಗಿಲ್ಲ. ಇನ್ನು ಹುಡುಕ್ತಾ ಹೋದ್ರೆ ಇನ್ಯಾವ್ದು ಯಾವ್ದು ಬರುತ್ತೋ ಗೊತ್ತಿಲ್ಲ. ಉದ್ದನಹಳ್ಳಿ ಯಾವ ಹೋಬ್ಳಿ? ಇದು ದೇವೇಂದ್ರ ಸನ್ ಆಫ್ ಜವರೇಗೌಡ. ಇದ್ಯಾವ ಹೋಬ್ಳಿ? ಅದು ಊರು ಇಲ್ಲ, ಅತ ಇಲ್ಲ, ಪತ ಇಲ್ಲ. ಇದನ್ನ ಯಾರು ಸರ್ ಅರ್ಥ ಮಾಡ್ಕೊಳ್ಳೋರು? ಕಾರೆಕೊಪ್ಪ, ವಿರೂಪಾಕ್ಷಪುರ. ಕಾರೆಕೊಪ್ಪ ಯಾವ್ದ್ರಿ? ಅದು ರಿಸೀವ್ ಆಗಿಲ್ಲ. ಇದ್ಯಾರೋ ಅಡ್ವೊಕೇಟ್ ಒಂದು ಕೊಟ್ಟಿದ್ದಾರೆ, ಮಂಜುಳಾ ಕೊಂ ಅರ್ಜಿ ತಡೆ ಹಿಡಿದು ಯಾವ ಊರು ಗೊತ್ತಿಲ್ಲ, ಅದು ರಿಸೀವ್ ಆಗಿಲ್ಲ. ಇದು ಬಂದಿರೋದು ಜೂನ್ 20ನೇ ತಾರೀಕು. ಇನ್ನೊಂದು ಬಂದಿದೆ ಮೇದರ ಬೀದಿ, ಕರೆಕ್ಟ್ ಏನ್ರಿ? ವೇದರ ಬೀದಿನ ಮೇದರ ಬೀದಿನ? ನನ್ಗೆ ಮಿಸ್ಗೈಡ್ ಮಾಡಿದ್ರೆ ನಿಮ್ಮೇಲೆ ನಾನು ಜವಾಬ್ದಾರಿ ಫಿಕ್ಸ್ ಮಾಡ್ಬೇಕಾಗತ್ತೆ. ದಯವಿಟ್ಟು ನನ್ನನ್ನು ಆಟ ಆಡಿಸ್ಬೇಡಿ. ನೀವು ಆಟ ಆಡಿಸ್ತಾ ಇದ್ದೀರಾ, ನನ್ನನ್ನು ಯಾಮಾರ್ಸಕ್ ನೋಡ್ತಾ ಇದ್ದೀರಾ. ನಾನ್ ಕೇಳ್ತಾ ಇರೋದು ಜೂನ್ 18ನೇ ತಾರೀಕು, ಒಂದಲ್ಲ, ಯಾವ್ಯಾವ್ದು ನಾಲ್ಕಾರು ಬಾಕಿ ಇದಾವೆ. ಆಯ್ತು, ಇದು ಯಾವ ಹೋಬ್ಳಿ? ಇದು ಯಾವ ಹೋಬ್ಳಿ?
ಅದು ಯಾರಿಗನ ಅರ್ಥ ಆದ್ರೆ ತಾನೆ. ಚಂದ್ರಗುಪ್ತನ್ಗೆ ಮಾತು ಮಾಡಿಲ್ಲ. ಇಲ್ಲಿ ನನ್ನ ಕಣ್ಣಿಗೆ ಏನ್ ಕಾಣಿಸ್ತಾ ಇದೆ, ನನ್ನ ಲಿಮಿಟೆಡ್ ಅಂಡರ್ಸ್ಟ್ಯಾಂಡಿಂಗ್ ಹೇಳ್ತಾ ಇದ್ದೀನಿ. ನನ್ನ ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿದ್ರೆ ಹೇಳಿ. ಜೂನ್ 15ನೇ ತಾರೀಕು ಕೊಟ್ಟಿರುವಂತ ಅರ್ಜಿ Nutan VH daughter of Nutana VH daughter of Huchegowda Huchappagowda Uddanahalli, ಇನ್ನವರೆಗೂ ಕೂಡ ಈ ಟೇಬಲ್ ಇಂದ ಇಲ್ಲಿ ರಿಸೀವ್ ಆಗಿ ಟೇಬಲ್ ಇಂದ ಮುಂದಕ್ಕೆ ಹೋಗಿಲ್ಲ. Correct sir my understanding? ಯಾಕೆ ಸರ್? ಈಗ ಇವ್ರದ್ದು ಕೃಷ್ಣೇಗೌಡ ಸನ್ ಆಫ್ ಅಂಕೇಗೌಡ ಅವ್ರದ್ದು ಮೂವ್ ಆಗಿದೆ, ಇವ್ರದ್ದು ಯಾಕೆ ಮೂವ್ ಆಗಿಲ್ಲ? ಯಾಕೆ ತಗೊಳಲ್ಲ ಸರ್? ಅವ್ರನ್ನ ಕೇಳ್ತಾ ಇದ್ದೀನಿ, ತಾವು ಸ್ವಲ್ಪ ಸುಮ್ಮನೆ ಇರಿ ಸರ್, ಬೇಡ. ಯಾಕೆ ಸುಮ್ಮನೆ ನಿಮ್ಮ ಹತ್ರ ನಾನು ಕೂಗಾಡೋದ್ ಬೇಡ, ನನ್ಗಿಂತ ವಯಸ್ಸಲ್ಲಿ ದೊಡ್ಡವ್ರು ಕಾಣ್ತೀರಿ, ನಿಮ್ಮಲ್ಲಿ ಕೂಗಾಡಕ್ ಬಂದಿಲ್ಲ, ನಾನು ಅರ್ಥ ಮಾಡ್ಕೊಳಕ್ ಬಂದಿದ್ದೀನಿ. ಈ ನೂತನ ಅನ್ನೋರ್ದು ಸ್ವಾಮಿ 2 ತಿಂಗಳಾಗ್ತಾ ಬಂದಿದೆ. ಅವರು ನಿಮ್ಮ ಟಪಾಲ್ ಸೆಕ್ಷನ್ ಅಲ್ಲಿ ಒಂದು ಮನವಿಯನ್ನ ಕೊಟ್ಟು ಟಪಾಲ್ ಸೆಕ್ಷನ್ ಇಂದ ನೆಕ್ಸ್ಟ್ ಸೆಕ್ಷನ್ ಹೋಗಿಲ್ಲ ಇನ್ನ. ಅವ್ರು ಏನ್ ಕೊಡ್ಬೇಕು ನಿಮ್ಗೆ? ಅದಾದ ಈಗ ನೇರವಾಗಿ ಪ್ರಶ್ನೆ ಕೇಳ್ತೀನಿ. ಇವ್ರದ್ದು ಟಪಾಲ್ ಸೆಕ್ಷನ್ ಅಲ್ಲಿ ಕೊಟ್ಟಿರೋ ಅರ್ಜಿ ಮೂವ್ ಆಗ್ಬೇಕಾದ್ರೆ ಅವ್ರು ಯಾರನ್ನ ಹೇಗೆ ಏನು ಟೇಕ್ ಕೇರ್ ಮಾಡ್ಬೇಕು ಹೇಳಿ ಸರ್. ನಾನು ಸರ್ ಎಗೇನ್ ತಾವು ಥಿಯರಿ, ನಾನು ಕ್ಲಾಸ್ ರೂಮ್ ಅಲ್ಲಿ ಕೂತಿಲ್ಲ ಸರ್, ಕಾಲೇಜ್ ಬಿಟ್ಟು ಬಹಳ ದಿನ ಆಯ್ತು ಸರ್. ನಾನು ದಯವಿಟ್ಟು ಪ್ಲೀಸ್, ನಾನು ನಿಮ್ಮ ಹತ್ರ ಗೌರವವಾಗಿ ಮಾತಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನನ್ಗೆ ಗೌರವ ಕೊಟ್ಟು ಮಾತಾಡಿ. ಗೌರವ ಬಾಯಿ ಮಾತಿನಲ್ಲಿ, ನಮಸ್ಕಾರದಲ್ಲಿ ಅಲ್ಲ, ಕೆಲಸದಲ್ಲಿ ನನ್ಗೆ ಶ್ರದ್ಧೆಯಿಂದ ನನ್ಗೆ ಉತ್ತರ ಕೊಡಿ ಅಷ್ಟೇ ನನ್ಗೆ ಬೇಕಾಗಿರೋದು. ಥಿಯರಿ ಹೇಳ್ಬೇಡಿ ನನ್ಗೆ. ಕ್ಲಾಸ್ ರೂಮ್ ಪಾಠ ಅಲ್ಲ ಇದು, ವಿಡಿಯೋ ಕಾನ್ಫರೆನ್ಸ್ ಅಲ್ಲ, ಗ್ರೌಂಡ್ ಅಲ್ಲಿ ಇದೀವಿ. ಇದು ಜೂನ್ 15ನೇ ತಾರೀಕು ನಿಮ್ ಟಪಾಲ್ ಸೆಕ್ಷನ್ಗೆ ಬಂದಿದ್ದು, ಮುಂದಕ್ಕೆ ಮೂವ್ ಆಗಿದೆ. ಯಾಕೆ ಸರ್? ಸುಮ್ಮನೆ ನಾನು ಬೆಳಿಗ್ಗೆ ಬೆಳಿಗ್ಗೆ ನಾನು ಅರ್ಚಾಡೋದು ಬೇಡ ಇಲ್ಲಿ. ನಿಮ್ಗೆ ನಾನು ಹೇಳೋ ಭಾಷೆನೂ ಅರ್ಥ ಆಗಲ್ಲ, ನಮ್ಮ ಭಾವನೆನೂ ಅರ್ಥ ಆಗಲ್ಲ, ಯಾಕೆ ಇದೀರಿ ನೀವು ಅನ್ನೋದು ಗೊತ್ತಿಲ್ಲ. ಜನ ನಿಮ್ ಗೇಯಕ್ಕೆ ಇರೋದು ಅಲ್ವಾ ನಿಮ್ ಪ್ರಕಾರ? ಹೇಳಿ ಸ್ವಾಮಿ ತಾವು. ಇದು ನೋಡಿ, ಇದು ಯಾವ ಡೇಟು? ಜೂನ್ 25, ಇನ್ನೂ ಫಾರ್ವರ್ಡ್ ಆಗಿಲ್ಲ. ಜೂನ್ 21 ಇನ್ನೂ ಫಾರ್ವರ್ಡ್ ಆಗಿಲ್ಲ. ಜೂನ್ 18 ಫಾರ್ವರ್ಡ್ ಆಗಿಲ್ಲ. ಇದು ನೋಡಿ, ಜೂನ್ 13 ಆಗಿದೆ, ಜೂನ್ 15 ಆಗಿದೆ, ಇದು ಜೂನ್ 15 ಆಗಿಲ್ಲ, ಫಾರ್ವರ್ಡ್ ಆಗಿಲ್ಲ. ಇಟ್ಕೊಂಡು ಕೂತಿದ್ದೀರಾ. ಹಾಗಾದ್ರೆ ತಮ್ಮ ಕ್ರೈಟೀರಿಯಾ ಏನ್ ಸ್ವಾಮಿ? ಯಾರ್ದು ಮೂವ್ ಮಾಡ್ತೀರಿ, ಯಾರ್ದು ಇಲ್ಲೇ ಇಟ್ಕೊಂಡು ಕೂತ್ಕೊಳ್ತೀರಿ ಹೇಳಿ ಸ್ವಾಮಿ, ಹೋಗ್ಲಿ.
ಒಂದೇ ದಿವಸಕ್ಕೆ ತಪಾವಳಿ.
ಸರ್, ಇಲ್ಲಿ ನಾನು ಥಿಯರಿ ಮಾತಾಡ್ತಾ ಇಲ್ಲ ಸರ್. ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇಲ್ಲ. channapatna ತಾಲೂಕ್ ಆಫೀಸಲ್ಲಿ ನಿಮ್ ಮುಂದೆ ಇದ್ದೀನಿ, ನಿಮ್ ರಿಜಿಸ್ಟರ್ ಕೈಯಲ್ಲಿದೆ. ಇಲ್ಲಿ ಜೂನ್ 15ನೇ ತಾರೀಕು ಜನ ಕೊಟ್ಟಿರುವಂತ ಮನವಿ ಈ ಟೇಬಲ್ ಇಂದ ಮುಂದಕ್ಕೆ ಹೋಗಿಲ್ಲ. ಇದೆಲ್ಲ ಏನು ಈ ತರ ಮಾರ್ಕ್ ಹಾಕಿದ್ರೆ?
ಕೆಲವು ಸತಿ ಓಡಿ ಹೋಗ್ತಾರೆ, ಇನ್ ಟೈಮ್ ಬರ್ತಿರಲ್ಲ.
ಅಂದರೆ 10:10ಕ್ಕೆ ಒಂದು 5 ನಿಮಿಷ ಲೇಟಾಗಿ ಬಂದಿರ್ತಾರೆ ಸರ್.
ಈಗ ಅದೇನು ಅಟೆಂಡೆಡ್ ಅಂತಾನ ಈ ತರ ಮಾರ್ಕ್ ಹಾಕಿದ್ರೆ ಏನು ಬೇರೆ? ಯಾಕಂದ್ರೆ ಇದಕ್ಕೂ ಸಿಗ್ನೇಚರ್ಗೂ ಟ್ಯಾಲಿ ಇಲ್ಲ.
ಇಲ್ಲ ಸರ್, ಆಮೇಲೆ ಹೋಗ್ಬಿಡ್ತಾರೆ DC office communication ಮಾಡಿರಲ್ಲ ಅಲ್ಲಿ. ಹಂಗಾಗಿ ಕ್ವಶನ್ ಮಾಡ್ತಾ ಇರ್ತಾರೆ, ಆಮೇಲೆ ಹೋಗೋದು ಬರೀಬೇಕು ಸರ್.
ಆಯ್ತು, ಇದೆಲ್ಲ ಹಳೇದು. ಇವಾಗೊಂದು ಎರಡು ಕೆಟ್ಟೋಯ್ತು, ಗುಜರಿ ಕೆಟ್ಟೋಯ್ತೆ ಅಂದ್ರೆ ನಿಮ್ಮ ಆಫೀಸ್ ಬಗ್ಗೆ ನಿಮಗೆ ಒಂದು ಸ್ವಾಭಿಮಾನ ಬೇಡವಾ? ಅಯ್ಯೋ, ಇಲ್ಲಿಗೆ ಗಬ್ಬು ಹೊಡಿತಾ ಇದೆ, ದಾರಿಯಲ್ಲಿ ಹೋಗಂಗೆ ಗಬ್ಬು ಹೊಡಿತಾ ಇದೆ ವಾಸನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.